ನಟ ದರ್ಶನ್ಗೆ ಹೈಕೋರ್ಟ್ನಿಂದ ಬೇಲ್ ಸಿಕ್ಕಿದೆ. ಆದ್ರೆ ಹಲವಾರು ಕಂಡೀಷನ್ಗಳನ್ನ ಹಾಕಲಾಗಿದೆ. ಆದ್ರೆ ಈ ಕಂಡೀಷನ್ಗಳನ್ನ ಮಿಸ್ ಮಾಡಿದ್ರೆ ದರ್ಶನ್ಗೆ ಮತ್ತೆ ಸಂಕಷ್ಟಗಳು ಎದುರಾಗುತ್ತೆ. ಈ ಕುರಿತಂತೆ ಒಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ, ಗಮನಿಸ್ತಾ ಹೋಗೋಣ. ದರ್ಶನ್ಗೆ ಹೈಕೋರ್ಟ್ನಿಂದ ಕಂಡೀಷನ್ ಮೇಲೆ ಕಂಡೀಷನ್. ಡಿ ಬಾಸ್ಗೆ ಹತ್ತಾರು ಷರತ್ತನ್ನ ವಿಧಿಸಿ ರೆಗ್ಯುಲರ್ ಬೇಲ್ ಮಂಜೂರು ಮಾಡಲಾಗಿದೆ. ಷರತ್ತುಗಳನ್ನ ಮೀರಿದ್ರೆ ತಕ್ಷಣ ಕ್ಯಾನ್ಸಲ್ ಆಗುತ್ತೆ ಬೇಲ್, ಹುಷಾರ್ ಅಂತ ಹೇಳಿದ್ದಾರೆ. ಬೇಲ್ ಮಂಜೂರು ಮಾಡಿ ಕಂಡೀಷನ್ ಅಪ್ಲೈ ಅಂತ ಹೈಕೋರ್ಟ್ ವಾರ್ನಿಂಗ್ ಅನ್ನ ಕೊಟ್ಟಿದೆ. ಸ್ಯಾಂಡಲ್ವುಡ್ನ ನಟ darshan ಮೈಸೂರಿಗೆ ಹೋಗುವಂತಿಲ್ಲ. ಇನ್ನು ಬೇಲ್ ಸಿಕ್ಕಂತ ಖುಷಿಯಲ್ಲಿ ಸಾಕ್ಷಿಗಳಿಗೆ ಬೆದರಿಕೆಯನ್ನ ಹಾಕುವಂತಿಲ್ಲ. ಸೆಷನ್ಸ್ ಕೋರ್ಟ್ ವ್ಯಾಪ್ತಿಯನ್ನ ಬಿಟ್ಟು ಹೊರಗೆ ಹೋಗುವಂತಿಲ್ಲ ನಟ darshan. ಏನೋ ಕೋರ್ಟ್ ಅನುಮತಿ ಪಡೆಯದೆ ಸಿಟಿ ಲಿಮಿಟ್ಸ್ ಅನ್ನ ಬಿಟ್ಟು ಹೋಗುವಂತಿಲ್ಲ. ಜೊತೆಯಲ್ಲೇ ಕೊಲೆ ಪ್ರಕರಣದ ಸಾಕ್ಷಿಗಳ ನಾಶಕ್ಕೆ ಪ್ರಯತ್ನ ಕೂಡ ಮಾಡುವಂತಿಲ್ಲ. ಯಾವುದೇ ಅಪರಾಧ ಚಟುವಟಿಕೆಗಳಲ್ಲಿ ಭಾಗಿಯಾಗುವಂತಿಲ್ಲ ಅಂತ ಷರತ್ತುಗಳನ್ನ ಹಾಕಲಾಗಿದೆ. ಏನೋ ಕೋರ್ಟ್ ಕಂಡೀಷನ್ ಅನ್ನ ಬ್ರೇಕ್ ಮಾಡಿದ್ರೆ darshan bail ಕ್ಯಾನ್ಸಲ್ ಆಗತ್ತೆ. ಕೋರ್ಟ್ ಹಾಕಿರುವಂತಹ ಷರತ್ತುಗಳನ್ನ ಪಾಲಿಸಲೇಬೇಕು ಕಾಟೇರ ಈಗ. ಏನೋ ನ್ಯಾಯಾಲಯದ ಷರತ್ತುಗಳನ್ನ ಮೀರಿದ್ರೆ ರದ್ದಾಗುತ್ತೆ darshan ಜಾಮೀನು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಿಲುಕಿರುವಂತಹ ನಟ ದರ್ಶನ್ಗೆ ಹೈಕೋರ್ಟ್ ಇಂದ ರಿಲೀಫ್ ಸಿಕ್ಕಿದೆ. ಅಂದ್ರೆ ರೆಗ್ಯುಲರ್ ಬೇಲ್ ಸಿಕ್ಕಾಗಿದೆ. ಆದರೆ ಕಂಡೀಷನ್ ಮೇಲೆ ಕಂಡೀಷನ್ಗಳನ್ನ ಅಪ್ಲೈ ಮಾಡಿದೆ ಹೈಕೋರ್ಟ್. ಈ ಒಂದು ಷರತ್ತುಗಳನ್ನ ಮೀರಿದ್ರೆ darshan ಅವರ ಬೇಲ್ ಕ್ಯಾನ್ಸಲ್ ಆಗತ್ತೆ. ಹಾಗಾದ್ರೆ ಯಾವ್ಯಾವ ಷರತ್ತುಗಳು ಗಮನಿಸ್ತಾ ಹೋಗೋಣ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಿಲುಕಿ ಈಗ ನಟ ದರ್ಶನ್ಗೆ ಹೈಕೋರ್ಟ್ನಿಂದ ಜಾಮೀನು ಸಿಕ್ಕಿದೆ. ರೆಗ್ಯುಲರ್ ಬೇಲ್ ಜಾಮೀನನ್ನ ಪಡೆದಿರುವಂತಹ ನಟ darshan ಮೇಲೆ ಸಾಕಷ್ಟು ಕಂಡೀಷನ್ಗಳನ್ನ ಹಾಕಿದ್ದಾರೆ. ಈ ಕಂಡೀಷನ್ ಅನ್ನ ನಟ darshan ಎಲ್ಲಾದ್ರೂ ಪಾಲಿಸದೇ ಇದ್ರೆ ಮತ್ತೆ ಸಂಕಷ್ಟಗಳು ಎದುರಾಗತ್ತೆ. ಅದುವೇ ನೋಡಿ, ಡಿ ಬಾಸ್ಗೆ ಹತ್ತಾರು ಷರತ್ತುಗಳನ್ನ ವಿಧಿಸಿದ್ದಾರೆ. ಷರತ್ತುಗಳನ್ನ ಮೀರಿದ್ರೆ ತಕ್ಷಣವೇ ಕ್ಯಾನ್ಸಲ್ ಆಗುತ್ತೆ ಬೇಲ್, ಹುಷಾರ್. ಹಾಗಾದ್ರೆ ಯಾವ ಯಾವ ವಿಚಾರಗಳನ್ನ ಕೋರ್ಟ್ ಎದುರಿಟ್ಟಿದೆ ಅಂತಂದ್ರೆ ಅದುವೇ ಬೇಲ್ ಸಿಕ್ಕಂತ ಖುಷಿಯಲ್ಲಿ ಸಾಕ್ಷಿಗಳಿಗೆ ಬೆದರಿಕೆಯನ್ನ ಹಾಕುವಂತಿಲ್ಲ. ಏನೋ ಸೆಷನ್ಸ್ ಕೋರ್ಟ್ ವ್ಯಾಪ್ತಿಯನ್ನ ಬಿಟ್ಟು darshan ಹೊರಗೆ ಹೋಗುವಂತಿಲ್ಲ. ಕೋರ್ಟ್ ವ್ಯಾಪ್ತಿಯಲ್ಲೇ ಇರಬೇಕು. ಕೋರ್ಟ್ ಅನುಮತಿಯನ್ನ ಪಡೆಯದೆ ಸಿಟಿ ಲಿಮಿಟ್ಸ್ ಅನ್ನ ಬಿಟ್ಟು ಹೋಗುವಂತಿಲ್ಲ.
ಇನ್ನು ಕೊಲೆ ಪ್ರಕರಣದ ಸಾಕ್ಷಿಗಳ ನಾಶಕ್ಕೆ ಪ್ರಯತ್ನವನ್ನ ಮಾಡುವಂತಿಲ್ಲ, ಯಾವುದನ್ನ ಕೂಡ ಮಾಡಬಾರ್ದು. ಜೊತೆಯಲ್ಲಿ ಯಾವುದೇ ರೀತಿಯಾದಂತಹ ಅಪರಾಧ ಚಟುವಟಿಕೆಗಳಲ್ಲಿ ಭಾಗಿಯಾಗಬಾರದು. ಕೋರ್ಟ್ ಕಂಡೀಷನ್ ಅನ್ನ ಬ್ರೇಕ್ ಮಾಡಿದ್ರೆ darshan bail ಕ್ಯಾನ್ಸಲ್ ಆಗಿಬಿಡುತ್ತೆ. ಈ ರೀತಿಯಾಗಿ ಕೋರ್ಟ್ ಈಗ ಷರತ್ತುಗಳನ್ನ ನೀಡಿದೆ. ಈ ಷರತ್ತುಗಳನ್ನ ಡಿ ಬಾಸ್ ಜೊತೆಯಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿರುವಂತಹ ಆರೋಪಿಗಳು ಪಾಲಿಸಲೇಬೇಕು. darshan ಎಲ್ಲಾದ್ರೂ ಕೋರ್ಟ್ ಈಗ ನೀಡಿರುವಂತದ್ದು ಕಂಡೀಷನಲ್ ಬೇಲ್, ರೆಗ್ಯುಲರ್ ಬೇಲ್ ವಿಚಾರವಾಗಿ ಬೇಲ್ ಸಿಕ್ಕಿದೆ, ಆದ್ರೂ ಕೂಡ ಸಾಕಷ್ಟು ಷರತ್ತುಗಳನ್ನ ಹಾಕಿದೆ. ಈ ಷರತ್ತುಗಳು ಸೆಷನ್ಸ್ ಕೋರ್ಟ್ ವ್ಯಾಪ್ತಿಯನ್ನ ಬಿಟ್ಟು ಹೊರಗೆ ಹೋಗುವಂತಿಲ್ಲ, ಇನ್ನು ಕೋರ್ಟ್ ಅನುಮತಿಯನ್ನ ಪಡೆಯದೆ ಸಿಟಿ ಲಿಮಿಟ್ಸ್ ಅನ್ನ ಬಿಟ್ಟು ಹೋಗುವಂತಿಲ್ಲ. ಜೊತೆಯಲ್ಲಿ ಕೊಲೆ ಪ್ರಕರಣದ ಸಾಕ್ಷಿಗಳ ನಾಶಕ್ಕೆ ಕೂಡ ಪ್ರಯತ್ನವನ್ನ ಮಾಡಬಾರದು. ಹಾಗೆ ಯಾವುದೇ ರೀತಿಯಾದಂತಹ ಅಪರಾಧ ಚಟುವಟಿಕೆಗಳಲ್ಲಿ ಭಾಗಿಯಾಗಬಾರದು. ಈ ರೀತಿಯಾಗಿ ಕೋರ್ಟ್ ಕೊಟ್ಟಿರುವಂತಹ ಕಂಡೀಷನ್ ಅನ್ನ ಮೀರಿದ್ರೆ darshan bail ಕ್ಯಾನ್ಸಲ್ ಆಗತ್ತೆ. ಇವೆಲ್ಲ ಷರತ್ತುಗಳನ್ನ ಕೋರ್ಟ್ ನೀಡಿದೆ. ಹೈಕೋರ್ಟ್ ಷರತ್ತುಗಳನ್ನ ನಟ darshan ಮೀರಿದ್ರೆ darshan ಅವರ ಬೇಲ್ ಕ್ಯಾನ್ಸಲ್ ಆಗತ್ತೆ. ಮತ್ತೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಇನ್ನಷ್ಟು ಸಂಕಷ್ಟಗಳು ಎದುರಾಗತ್ತೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.